Hi hello friends, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಡೈಲಿ ಹೆಂಗೆ ಹೇಳ್ತೀವೋ ಹಂಗೆ ಎದ್ದು ನಿತ್ಯ ಕರ್ಮ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದೆ ನಾನು. ಪೂಜೆ ಮಾಡಿ ನನ್ನ ಹೆಂಡ್ತಿ ತಿಂಡಿ ರೆಡಿ ಮಾಡ್ತಾಳೆ. ಪಾತ್ರೆ ತೊಳೆಯೋದು, ತಿಂಡಿ,
ಪಾತ್ರೆ ಎಲ್ಲ ತೊಳೆದಾಯ್ತು ಫ್ರೆಂಡ್ಸ್. ಈಗ ಅಡಿಗೆ ತಿಂಡಿ ಮಾಡ್ತಾ ಇದ್ದೀನಿ ಅಷ್ಟೇ.
ಮನೆ ಕಸ ಹೊಡೆದು ತಿಂಡಿ ರೆಡಿ ಮಾಡ್ತಾಳೆ. ಕಸ ಹೊಡೆದು ರಂಗೋಲಿ ಬಿಟ್ಟು ಈ ಥರ ರಂಗೋಲಿ ಬಿಟ್ಟವಳೆ. ಇವತ್ತು ಬೇರೆ ಶನಿವಾರ, ವಾರದ ಕೊನೆ ದಿನ. ಹಾಗಾಗಿ ನಾನು ಕೆಲ್ಸಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಆಂಜನೇಯನ ದೇವಸ್ಥಾನ ಐತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಜರಂಗಿಗೆ ಹೋಗಿ ಕೈ ಮುಗ್ದು ಕೆಲ್ಸಕ್ಕೆ ಹೋಗೋದಷ್ಟೇ. ಈಗ ಬಟ್ಟೆ ಹಂಗೆ ಸುಮ್ಮನೆ ಹಾಕ್ತಿದ್ವಿ ನೋಡಿ. ಎರಡು ಎರಡು ದಿನ ಮೂರು ಮೂರು ದಿನ ಆದರೂ ಬಟ್ಟೆ ಒಣಗಲ್ಲ.
ಅವ್ರಿಗೆ ಟೈಮ್ ಆಯ್ತು ಫ್ರೆಂಡ್ಸ್, ಅದಕ್ಕೆ ತಿಂಡಿ ಹಾಕ್ತಾ ಇದ್ದೀನಿ.
ತಿಂಡಿ ಏನು ಮಾಡೋಳು ಏನೋ ಗೊತ್ತಿಲ್ಲ. ಏನು
ಫ್ರೆಂಡ್ಸ್, ಇವತ್ತು ಪೊಂಗಲ್ ಮಾಡಿದ್ದೀನಿ. ನನ್ ಗಂಡನ್ ಗೊತ್ತೇ ಇಲ್ಲ ಅವರಿಗೆ.
ಪೊಂಗಲ? ಪೊಂಗಲ?
ಹಾ, ತಿಂದಿದ್ದೀರಾ ಇಲ್ಲ ಒಂದ್ಸಲನಾದ್ರು?
ಇಲ್ಲ ಇಲ್ಲ.
ಅಷ್ಟೇ.
ಸ್ವೀಟಾ ಏನದು?
ಸ್ವೀಟ್ ಅಲ್ಲ, ಖಾರ ಪೊಂಗಲ್.
ಹಾಂ, ಖಾರ ಪೊಂಗಲ್.
ಇದು ತಮಿಳ್ನಾಡು ಫೇಮಸ್ ಖಾರ ಪೊಂಗಲ್. ಅದ್ರ ಜೊತೆಗೆ ಶಾವಿಗೆ ಪಾಯಸ ಮಾಡಿದ್ದೀನಿ. ಅಂದ್ರೆ ನೈವೇದ್ಯಕ್ಕೆ ಅಂತ ಮಾಡಿದೆ.
ಎಡೆಗೆ, ದೇವ್ರ ಎಡೆಗೆ.
ಹಾ, ಅದಕ್ಕೆ ಅದನ್ನು ಹಂಗೆ
ಹಾಂ, ಶಾವಿಗೆ ಪಾಯಸ, ಪೊಂಗಲ್ಲು.
ಪೊಂಗಲ್ಲು ಸಾಂಬಾರ್ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೊಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದೆ ಶಾವಿಗೆ ಪಾಯಸ, ಖಾರ ಪೊಂಗಲ್ಲು,
ಪೊಂಗಲ್ ಸಾಂಬಾರ್, ನುಗ್ಗೆಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರು.
ಅಂದ್ರೆ ಇದು ಕಾಂಬಿನೇಷನ್
ಹ್ಞೂ, ನುಗ್ಗೆಕಾಯಿ ಕಾಂಬ ಸಾಂಬಾರು ಇದಕ್ಕೆ ಕಾಂಬಿನೇಷನ್.
ನೋಡಿ ಫ್ರೆಂಡ್ಸ್. ಡೇ ತ್ರೀ
ಸರಿ ಫ್ರೆಂಡ್ಸ್, ಇವತ್ತಿನ ಲಾಗಿದು. ಬಾಯ್.
ಹೇಗಿದೆ ಅಂತ ತಿಂದು ಆಮೇಲೆ ಟೇಸ್ಟ್ ಹೇಳ್ತಾರೆ ಫ್ರೆಂಡ್ಸ್, ನೋಡೋಣ.
ಸರಿ, ಟೇಸ್ಟ್ ಇವಾಗಲೇ ಹೇಳ್ಬಿಡ್ತೀನಿ. ಸೂಪರ್ ಆಗಿದೆ.
ಪೊಂಗಲ್ ಫಸ್ಟ್ ಟೈಮ್ ತಿಂತಾ ಇದ್ದಾರೆ, ನಾನು ತಿಂದಿದ್ದೀನಿ.
ಎಲ್ಲನೂ ಸೂಪರ್ ಐತೆ. ಬಾಯ್
ಇದಕ್ಕೆ ಚಟ್ನಿ ಮಾಡಿದ್ರೆ ತುಂಬಾ ಚೆನ್ನಾಗಿರೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.